KN Rajanna ಈ ತರ ವಿವಾದಾತ್ಮಕ ಹೇಳಿಕೆಯನ್ನ ಕೊಡ್ತಾ ಇದ್ದಂತೆ ದೇವೇಗೌಡರು ಈ ಹೇಳಿಕೆಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದೇವೇಗೌಡರಿಗೆ ಕೂರಕ್ಕೆ ಓಡಾಟ ಮಾಡಕ್ಕೆ ಆಗಲ್ಲ ಅನ್ನೋ ಅಪಹಾಸ್ಯ ಮಾಡೋರ್ಗೆ ಅದನ್ನ ನಾನು ಸಾಧ್ಯ ಮಾಡಿ ತೋರಿಸ್ತೀನಿ ಅಂತ ದೇವೇಗೌಡರು ಹೇಳಿದ್ದಾರೆ. ಇನ್ನು ರಾಜಣ್ಣ ವಿರುದ್ಧ kumaraswamy ಹಾಗೇನೆ ಪ್ರಜ್ವಲ್ ರೇವಣ್ಣ ಕೂಡ ಹರಿಹಾಯ್ದಿದ್ದಾರೆ.
ತುಮಕೂರಿನ ಮಹಾನ್ ನಾಯಕರು ಏನು ಇವತ್ತು ಸನ್ಮಾನ್ಯ ದೇವೇಗೌಡರ ಬಗ್ಗೆ ಅತ್ಯಂತ ಅನಾಗರಿಕವಾಗಿ ಒಂದು ವಿಕೃತ ಮನಸ್ಸಿನಲ್ಲಿ ನಿನ್ನೆ ದಿನ ವ್ಯಕ್ತಪಡಿಸಿರ್ತಕ್ಕಂಥ ಅವರ ಜೀವನದ ಬಗ್ಗೆ ಅವರ ರಿಯಾಕ್ಷನ್ ಏನಿದೆ ಅದು ಅವ್ರ ಸಂಸ್ಕೃತಿಯನ್ನು ತೋರಿಸ್ತದೆ. ಹೌದಪ್ಪ, ಅವರಿಗೆ ಊರುಗೋಲಾಗಿ ಇಬ್ಬರು ಹೆಗಲಿಗೆ ಹೆಗಲು ಕೊಡುತ್ತಾರೆ. ನಾವು ಪ್ರತಿನಿತ್ಯ ದೇವರಿಗೆ ಪೂಜೆ ಸಲ್ಲಿಸಿ ಸಾಯಂಕಾಲ ದೇವಸ್ಥಾನದ ಆವರಣದಲ್ಲಿ ಪೂಜೆ ಸಲ್ಲಿಸ್ತೀವಲ್ಲ, ಆ ಉತ್ಸವ ಮೂರ್ತಿನ ಎತ್ಕೊಂಡು ಹೋಗ್ಬೇಕಾದ್ರೆ, ಮೆರವಣಿಗೆ ಮಾಡಬೇಕಾದ್ರೆ ಭುಜ ಕೊಟ್ಟೆ ನಾವು ಆ ದೇವ್ರನ್ನು ಮೆರವಣಿಗೆ ಮಾಡೋದು. ಇವತ್ತು ಅವರ ಸಾವಿನ ಬಗ್ಗೆ ಮಾತಾಡಿದಿರಲ್ಲ, ನನಗೆ ನಂಬಿಕೆ ಇದೆ. ನನ್ನ ಮನಸ್ಸಿಗೆ ಆ ಪದಗಳು ಕೇಳಿದಾಗ ನನ್ನ ಮನಸ್ಸಿಗೆ ಸ್ವಲ್ಪ ನೋವು ಆಗಿರ್ಬೋದು. ಯಾರೇ ಆಗಲಿ, ನಾನು ನನ್ನ ತಂದೆ ಅಂತಕ್ಕಂಥದ್ದಲ್ಲ, ನಾನು ಹಲವಾರು ಕಡೆ ಸಾವುಗಳು ಹೋದಾಗ ಕಣ್ಣಲ್ಲಿ ನೀರು ಹಾಕಿದ್ದೇನೆ. ಆ ಮಾತಿನ ದುರಂಕಾರ, ನಿನ್ನೆ ದಿನದ್ದು ನಾಲ್ಕು ಇದೇನೋ ಭುಜಗಳು ಬರ್ತವೆ ಅಂತ ಏನು ಹೇಳಿದ್ದಾರೆ, ಮೇಲೊಬ್ಬ ಇದ್ದಾನೆ, ನೀನು ಬ್ರಹ್ಮ ಅಲ್ಲಪ್ಪ, ಬ್ರಹ್ಮ ಅಲ್ಲ ನೀನು, ನೀನು ಒಬ್ಬ ಹುಲಮಾನವ.
ದೇವೇಗೌಡರು ಕೂರಕ್ಕಾಗೋದಿಲ್ಲ, ಹೇಳಕ್ಕಾಗೋದಿಲ್ಲ, ಅವ್ರಿಗೆ ಶಕ್ತಿ ಇಲ್ಲ ಅಂತೇಳಿ ಅಪಹಾಸ್ಯ ಮಾಡೋರು ಇದ್ದಾರೆ. ಅದು ಸಾಧ್ಯ ಇಲ್ಲ ಅನ್ನೋದನ್ನು ಸಾಬೀತು ಮಾಡಿ ತೋರಿಸೋದು ನಮಗೆ. ಅಪಹಾಸ್ಯ ಮಾಡೋರು ಇದ್ದಾರೆ. ಒಂದು ಮಾತನ್ನು ಹೇಳ್ತೇನೆ, ಈ ಸಾರಿ ದೈವಶಕ್ತಿ, ಬರೀ kumaraswamy devegowda ಅಂತ ಅಲ್ಲ, ಇಲ್ಲಿ ಇರ್ತಕ್ಕಂಥವ್ರು ಅಷ್ಟೇ ಅಲ್ಲ, ಒಬ್ಬ ಇಬ್ರಾಹಿಮೂ ಅಲ್ಲ.
ಮೊದಲನೇದಾಗಿ ಅವರು ಜನಪ್ರತಿನಿಧಿಯಾಗಕ್ ಲಾಯಕ್ಕಿಲ್ಲ ಅಂತಾನೆ ಮಧುಗಿರಿ ಜನ ಸೋಲ್ಸ್ ಮನೆ ಕಳ್ಸವ್ರೆ. ಯಾವ್ಯಾವ ಲೆಕ್ಕಕ್ಕಿಲ್ದೇ ಇರೋ ಮಾತಾಡಿದ್ರೆ ಅವಕ್ಕೆಲ್ಲ ಪ್ರತಿಕ್ರಿಯೆ ನಾನೇನ್ ಕೊಡ್ಲಿ? ಪ್ರತಿಕ್ರಿಯೆ ಏನ್ ಕೊಡ್ಲಿ ಸ್ವಾಮಿ? ಅವನು ಒಬ್ಬ ದೊಡ್ಡ ದಂಧೆಕಾರ, ಏನೇನ್ ದಂಧೆ ಮಾಡೋರೆ ಎಲ್ಲ ವಿಚಾರ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಎಂತ ಕಳ್ಳ ಅಂತ ನಾವೇನ್ ಹೇಳ್ಬೇಕಾಗಿಲ್ಲ, ಇಡೀ ಜಗತ್ತು ಗೊತ್ತು. ದೇವೇಗೌಡರಿಗೆ ಕಾಲಿನ ಧೂಳಿನ ಸಮಾನ ಅಲ್ಲ ಅವನು. ಅವನ ಬಗ್ಗೆ ನಾನೇನ್ ಮಾತಾಡ್ಲಿ? ಆ ನೀಚ್ ಬಾಯಲ್ಲಿ ನೀಚ್ ಪದಗಳು ಬಂದವೆ. ದೇವ್ರ ಉತ್ತರ ಕೊಡ್ತಾನೆ, ಜನ ಉತ್ತರ ಕೊಡ್ತಾನೆ. ಒಬ್ಬ ಜನಪ್ರತಿನಿಧಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅವನೇನ್ ಜನಪ್ರತಿನಿಧಿ ಅಲ್ಲ, ಈಗ ಇರೋರು ಜನಪ್ರತಿನಿಧಿ ಇದ್ದಾರೆ, ಆಯ್ತಲ್ಲ. ಅವ್ರೇನ್ ಸೋತ್ಬಿಟ್ಟು ಮನೇಲಿ ಕೂತಿಲ್ವಾ? ಏನ್ ಗೆದ್ಬಿಟ್ಟವ್ರ? ಸೋತಿ ಮನೇಲಿ ಕೂತವ್ರೆ. ಮರ್ಯಾದೆ ಉಳಿಸ್ಕೊಳಕ್ ಹೇಳಿ ನಾಲ್ಕು ಜನದ ಮುಂದೆ, ಆಯ್ತಲ್ಲ. ಹಿಂಗ್ ಮಾತಾಡ್ತಿದ್ರೆ ಹುಚ್ಚಂತೇಳಿ ನಾಯಿಗೆ ಹೊಡೆದಂಗೆ ಹೊಡಿತಾರೆ.
ಇದೇ ವಿಚಾರವಾಗಿ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ political bureau reporter Anil Basur. Anil, ಈಗ ವೈಯಕ್ತಿಕವಾಗಿ ಟೀಕೆಗಳನ್ನ ಮಾಡೋದು ನಾವು ನೋಡಿದೀವಿ, ಆದ್ರೆ ಸಾಯೋ ಬಗ್ಗೆ, ಅದು ಹಿರಿಯ ಮುತ್ಸದ್ದಿ ಬಗ್ಗೆ ಮಾತಾಡಿರೋದು ಸಾಕಷ್ಟು ಟೀಕೆಗಳಿಗೆ ವ್ಯಕ್ತವಾಗ್ತಾ ಇದೆ. ಈಗ KN Rajanna ಅವರ ಸ್ಟೇಟ್ಮೆಂಟ್ಗೆ ದಳಪತಿಗಳು ಯಾವ ತರ ತಿರುಗೇಟ್ ಕೊಡ್ತಾ ಇದ್ದಾರೆ?
ಶರ್ಮಿತಾ, ಅಂತ ಹೇಳಿದ್ರೆ ದೇವೇಗೌಡರ ಸಾವಿನ ವಿಚಾರಕ್ಕೆ ಸಂಬಂಧಿಸಿದಂತೆ ರಾಜಣ್ಣ ಅವರು ಮಾತನಾಡ್ತಿದ್ದಕ್ಕೆ ಖಂಡಿತವಾಗಿಯೂ ಕೂಡ ಏನು JDS ನಲ್ಲಿ ತೀವ್ರ ವಿರೋಧ ವ್ಯಕ್ತವಾಗ್ತಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈಗಾಗಲೇ ರಾಜಣ್ಣ ಅವರು ಮಾತನಾಡಿರುವಂತದ್ದು ಬಹಳಷ್ಟು ಸರಿಯಲ್ಲ, ವಿಕೃತಿ ಎಂಬಂತಹ ಹೇಳಿಕೆಗಳನ್ನ JDS ನಾಯಕರು ಕೊಟ್ಟಿದ್ದಾರೆ. ಜೊತೆಗೆ ಏನಂತ ಹೇಳಿದ್ರೆ ರಾಜಣ್ಣ ಅವರ ರಾಜಕೀಯ ಜೀವನಕ್ಕೆ ಭದ್ರ ಬುನಾದಿಯನ್ನು ಹಾಕಿದ್ದು ಮಾಜಿ ಪ್ರಧಾನಿ ದೇವೇಗೌಡರ ಎಂಬಂತ ಹೇಳಿಕೆಯನ್ನ ಕೂಡ kumaraswamy ಅವರು ಕೊಟ್ಟಿರುವಂತದ್ದು. ರಾಜಣ್ಣ ಅವರು ಏನೋ ಒಂದು ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡಿದಾಗ ಏನು ದೇವೇಗೌಡರಿಗೆ ಹುಷಾರಿರಲಿಲ್ಲ, ಆದ್ರೂ ಕೂಡ ಅವರು ಹೋಗಿ ಚುನಾವಣಾ ಪ್ರಚಾರವನ್ನ ಮಾಡಿದ್ರು. ಹೀಗಾಗಿ ರಾಜಣ್ಣ ಅವರು ಹಿಂದೆ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲುವಂತಾಯ್ತು. ಆ ಮೂಲಕವಾಗಿ ವಿಧಾನಸಭೆಗೆ ಪ್ರವೇಶವನ್ನ ಕೂಡ ಅವರು ಪಡೆದ್ರು ಎಂಬಂತ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಜೊತೆಗೆ ಮತ್ತೊಂದು ಎಚ್ಚರಿಕೆಯ ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ. ಈಗಾಗಲೇ ಚುನಾವಣೆ ಬರ್ತಾ ಇದೆ, ಈ ಒಂದು ಚುನಾವಣೆಯಲ್ಲಿ ದೇವೇಗೌಡರ ಮಗನಾಗಿ ತಾವು ಬದುಕಿದ್ದಾರೆ, ಅಂದ್ರೆ kumaraswamy ಅವರು ಬದುಕಿದ್ದಾರೆ, ಹೀಗಾಗಿ ಬಂದು ಚುನಾವಣೆಯಲ್ಲಿ ಮಧುಗಿರಿಯಲ್ಲಿ ನಿಮ್ಮನ್ನ ನಾನು ಎದುರಿಸ್ತೇನೆ, ನಮ್ಮ ಕಾರ್ಯಕರ್ತರ ಪಡೆ ಕೂಡ ಅಲ್ಲಿ ಬಲಿಷ್ಠವಾಗಿದೆ ಎಂಬಂತ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ರಾಜಣ್ಣ ಅವರು ಏನೊಂದು ಹೇಳಿಕೆಯನ್ನ ಕೊಟ್ಟಿದ್ರು, ಅದಕ್ಕೆ ಪ್ರತ್ಯುತ್ತರವಾಗಿ kumaraswamy ಅವರು ಸವಾಲನ್ನ ಹಾಕಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಚುನಾವಣಾ ಸವಾಲನ್ನ ಹಾಕಿದ್ದಾರೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈಗಾಗಲೇ ಬರುವ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ವಿಚಾರವನ್ನು ಇಟ್ಕೊಂಡು ರಾಜಣ್ಣ ಅವರು ಪ್ರತಿನಿಧಿಸುವಂತಹ ಮಧುಗಿರಿ ಕ್ಷೇತ್ರದಲ್ಲಿ ಪ್ರಚಾರವನ್ನ ಮಾಡ್ತೇವೆ ಎಂಬಂತಹ ಮುನ್ಸೂಚನೆಯನ್ನ kumaraswamy ಅವರು ಕೊಟ್ಟಿರುವಂತದ್ದು. ಜೊತೆಗೆ ಏನಂತ ಹೇಳಿದ್ರೆ ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ JDS ರಾಜ್ಯಾಧ್ಯಕ್ಷ CM Ibrahim ಅವರು ಕೂಡ ಮಾತನಾಡಿದ್ದಾರೆ. ಅವರು ಕೂಡ ಇಲ್ಲಿ ಕೆಂಪುಕೋಟೆಯ ಮೇಲೆ ಒಂದು ಧ್ವಜವನ್ನ, ಅಂದ್ರೆ ತ್ರಿವರ್ಣ ಧ್ವಜವನ್ನ ಹಾರಿಸಿದಂತ ಕನ್ನಡಿಗ ಇದ್ರೆ ಅದು ದೇವೇಗೌಡರು ಮಾತ್ರ. ಇಂಥವ್ರ ಬಗ್ಗೆ ನೀವು ಮಾತನಾಡುವಾಗ ಹಗುರವಾಗಿ ಮಾತನಾಡೋದು ಬೇಡ. ಜೊತೆಗೆ ಅಂತ ಹೇಳಿದ್ರೆ ಬೇಷರತ್ ಕ್ಷಮೆಯನ್ನ ಕೇಳಬೇಕು ಎಂಬಂತ ಒತ್ತಾಯವನ್ನ ಮಾತನಾಡಿರುವಂತದ್ದು. ಜೊತೆಗೆ ಏನಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಕೂಡ ರಾಜಣ್ಣ ಅವರು ಏನು ಕ್ಷಮೆಯನ್ನ ಕೇಳದಿದ್ದಂತ ಸಂದರ್ಭದಲ್ಲಿ ಅದರ ಕುರಿತಂತೆ ನಾವು ಮುಂದಿನ ಕ್ರಮಗಳನ್ನ, ಅಂದ್ರೆ ಮುಂದಿನ ಹೋರಾಟ ಏನಿರಬೇಕು ಅಥವಾ ಯಾವ ರೀತಿಯಾಗಿ ಕಾರ್ಯತಂತ್ರ ಮಾಡಬೇಕು ಎಂಬುದನ್ನ ಮಾಡ್ತೇವೆ ಎಂಬಂತ ಹೇಳಿಕೆಯನ್ನ ಈಗಾಗಲೇ ಸಿಎಂ ಇಬ್ರಾಹಿಂ ಅವರು ಕೊಟ್ಟಿರುವಂತದ್ದು. ಹೀಗಾಗಿ ಎಲ್ಲೋ ಒಂದು ಕಡೆಗೆ ಏನು ದೇವೇಗೌಡರ ಕುರಿತಂತೆ ಇಬ್ರಾಹಿಂ ಅವರು ಹಾಗೂ kumaraswamy ಅವರು ಸಮರ್ಥನೆಯನ್ನು ಮಾಡ್ಕೊಂಡಿದ್ದಾರೆ. ಅಂದ್ರೆ ಈಗಾಗಲೇ ಅವರಿಗೆ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ಜೊತೆಗೆ ಏನಂತ ಹೇಳಿದ್ರೆ ಈ ಕುರಿತಂತೆ ಬಹುತೇಕವಾಗಿ ಇದರ ಪರಿಣಾಮ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ರಾಜಣ್ಣ ಅವರಿಗೆ ಆಗುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಶರ್ಮಿತಾ.
Thank you Anil Basur ತಮ್ಮ ಇನ್ಫಾರ್ಮೇಶನ್ಗೆ.